ಇದು ಮುಂಡುಕ ಅಂತ ಹೊಳೆ ಸಾಲಲ್ಲೆಲ್ಲ ಬೆಳೆಯುತ್ತೆ, ಹಳ್ಳದಲ್ಲಿ ಇದರಲ್ಲೆಲ್ಲ.
ಏನು ಹೆಸರು ಹೇಳಿ?
ಮುಂಡುಕ ಅಂತಾರೆ.
ಮುಂಡುಕ, ಹಾಂ.
ಆಮೇಲೆ ಇಲ್ಲೆಲ್ಲ ಇದಕ್ಕೆ ಮೂಡೆ ಅಂತ ಮೂಡೆ ಕೊಟ್ಟೆ ಮಾಡೋದು ಇದರಲ್ಲೇ ಕಡುಬು ಮಾಡ್ತಾರೆ. ಉದ್ದು ಅಕ್ಕಿ ರವೆ ಎಲ್ಲ ಹಾಕಿ ಕಡುಬು ಮಾಡ್ತಾರೆ.
ಕರಾವಳಿಲಾ?
ಹಾಂ, ಕರಾವಳಿಲಿ.
ಹಾಂ.
ಇದನ್ನ ಈ ಮುಳ್ಳೆಲ್ಲ ತೆಗೆದು ಬೆಂಕಿಗೆ ಹಿಡಿದು ಇದನ್ನ ಈ ಥರ ಇದು ಮಾಡಿ ಹಿಂಗೆ ಕೊಟ್ಟೆ ಥರ ಹೀಗೆ ಕೊಟ್ಟೆ ಥರ ಮಾಡ್ತಾರೆ. ಅದನ್ನು ಮಾಡಿಬಿಟ್ಟು ಅದರೊಳಗೆ ಹಿಟ್ಟು ಹಾಕಿ ಮೂಡೆ ಅಂತ ಇಲ್ಲಿ ಸೌತ್ ಕೇಂದ್ರದಲ್ಲಿ ಫೇಮಸ್ಸು.
ಸೌತ್ ಕೆನರಾದಲ್ಲಿ ಫೇಮಸ್ಸು.
ನಮ್ಮಲ್ಲಿ ಮಲೆನಾಡಲ್ಲಿ ಇದನ್ನು ಬೇರೆ ಏನಕ್ಕೂ ಉಪಯೋಗಿಸಲ್ಲ.
ಮಲೆನಾಡಲ್ಲಿ? ಹಾಂ. ಹಾಂ.
ಮಳೆ ಮುಂಡ್ಕ ಅಂತ ಮಗೆ ಮಳೆ ಬರುತ್ತಲ್ಲ ಮಳೆಗಾಲದಲ್ಲಿ, ಆವಾಗ ಇದನ್ನು ಒಂದು ತೊಗೊಂಡೋಗಿ ಗದ್ದೆನಲ್ಲಿ ತೋಟದಲ್ಲಿ ಎಲ್ಲ ಒಂದೊಂದು ಮುಂಡ್ಕ ನೆಡೋದು ಅಂತ.
ಹಾಂ. ಹಾಂ. ಹ್ಞೂ.
ಅದೇನೋ ಮಗೆ ಮಳೆಯಲ್ಲಿ ಮುಂಡ್ಕ ನೆಡಬೇಕು ಅಂತ ಅದು ಪ್ರತೀತಿ ನಮ್ಮ ಮಲೆನಾಡಲ್ಲಿ.
ಹ್ಞೂ.
ಆಮೇಲೆ ಇದರಲ್ಲಿ ಒಂದು ಕಾಯಿ ಬರುತ್ತೆ, ಹಲಸಿನಕಾಯಿ ಥರ ಇರುತ್ತೆ ಸಣ್ಣದು.
ಮಲೆನಾಡಲ್ಲಿ, ಹಾಂ. ಹಾಂ. ಹ್ಞೂ. ಹ್ಞೂ.
ಅದನ್ನು ಬಚ್ಚಲು ತಿಕ್ಕಕ್ಕೆ ಬ್ರಷ್ಷು, ಆಮೇಲೆ ಬೆನ್ನು ಉಜ್ಜಕ್ಕೆ ಬ್ರಷ್ಷು ಎಲ್ಲ ಮಾಡ್ಕೊತಾಯಿದ್ರು.
ಹಾಂ. ಆ ಥರ ಕರಾವಳಿಲಿ ಒಂಥರ, ಮಲೆನಾಡಲ್ಲಿ ಬೇರೆ ಥರ.
ಮಲೆನಾಡಲ್ಲಿ ಒಂಥರ ಉಪಯೋಗ.
ಹ್ಞೂ.